ಜಾರುವ ಮನಿ ಜಾರನಿಗೆ ಬಿಟ್ಟಿದೇನು, ಯಾರುವ ಮನಿ ಮಾಯಕ ಕೊಟ್ಟಿದೇನೋ. ಏ ನಾರುವ ಮನಿದು ನಾಗೇಶ್ ಅವ್ರಿಗೆ ಇರಲಂದು ನಾ ಶ್ರಮ ಪಟ್ಟಿದೇನೋ. ಏ ನಾರುವ ಮನಿದು ನಾಗೇಶ್ ಅವ್ರಿಗೆ ಇರಲಂದು ನಾ ಶ್ರಮ ಪಟ್ಟಿದೇನೋ. ಕಟ್ಟಿದ ಮನಿ ಹಗಲತ್ತ ಸುಟ್ಟಿದೇನೋ, ಮೆಟ್ಟಿದ ಮನಿ ಮೂಲೆ ಕೆಡವಿ ಕಟ್ಟಿದೇನೋ. ಏ ಕಟ್ಟಿದ ಮನಿ ಕಾಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೆನೋ. ಕಟ್ಟಿದ ಮನಿ ಕಾಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೆನೋ. ಆ ಮನಿ ಬಾಡಿಗೆ ಲೆಕ್ಕಕ್ಕೆ ಇಟ್ಟಿದೇನೋ, ಈ ಮನಿ ಬಾಡಿಗೆ ಈಕಿಗೆ ಬಿಟ್ಟಿದೇನೋ. ಏ ಆ ಮನಿ ಮನಿ ಹರಿಗಾಡುವ ಹೆಂಗಸರಿಗೆ ನಾ ಹಿಡದ ಮೆಟ್ಟಿದೇನೋ. ಏ ಆ ಮನಿ ಮನಿ ಹರಿಗಾಡುವ ಹೆಂಗಸರಿಗೆ ನಾ ಹಿಡದ ಮೆಟ್ಟಿದೇನೋ.
ಆದಿಕರು ಅಂದೆ ವಾಡಿಗೆ ಮುಟ್ಟಿದೇನು, ಅನಾದಿಕರು ದಿಗಂಬರ ಮಡಿಗೆ ಹುಟ್ಟಿದೇನೋ. ಏ ಭೇದ ರೈತ ವಾಡಿಗೈ ವಿಷಾಗ ಅಡಿಗೆ ಹಾಕಿದೇನೋ. ಏ ಭೇದ ರೈತ ವಾಡಿಗೈ ವಿಷಾಗ. ಎಲ್ಲಿಗೆ ಬಂದೈತೆ ಮಾಸ್ತರ್ ಹಂದಗುಂದವರ ಗಾಡಿ?
ಅಂದ್ಕೊಂಡವ್ರ ಗಾಡಿಯಲ್ಲಿ ಬರ್ತೈತಮ್ಮ.
ಹಾ, ಏನೇನು ಹೇಳ್ತಾರ?
ಸಭಾಸಭಕರಿಗೆ ಸಿರವಾಗಿ ಹೇಳುವೇನು ಕೇಳ್ತಾ ಹೆಣ್ಮಗಳ,
ಹೌದು ಹೌದ್ರಿ. ಏನಂತ ಕೇಳ್ತಾರ ಮಾಸ್ತರ್?
ಮನೆಯಲ್ಲಿ ದೇವರಿದ್ದ ಮರತ ಮರೆಯುಗ ಬಿಟ್ಟು ಹೊರಗೆ ಹುಡುಕಿದ್ರೆ ಅಲ್ಲಿ ಸಿಗಬಹುದತ್ತ?
ಹೌದು ಹೌದು, ಮನೆಯಲ್ಲಿ ಮರತ ಮನ್ಯಾಗೈತೆ ದೇವ್ರಂತ ಹೇಳ್ತಾರ.
ಅಲ್ಲ, ಮನ್ಯಾಗ ದೇವರೈತಿ, ದೇವರಿದ್ದಾಗ ಇಲ್ಲಿಗೆ ಬಂದವತ್ ನಾ ಹೇಳಿ ಹೋಗೇನಿ ಮೊದಲ.
ಹೌದಲ್ವ? ಹೌದಲ್ಲ. ಮೊದಲ ನಾವೇನು ಹೇಳಿದ್ರು ಇವ್ರೇನು ಹೇಳ್ತಾರ ತಿಳಿವತ್ತಾಗೈತೆ ಮಾಸ್ತರ್.
ಹತ್ತು ಹತ್ತು ಮಂದಿ ಇವ ಕೂಡಿ ಹಾಡುದಕ್ಕ ಕರಿಸೇರಿ ನಮಗ.
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳ್ತೀನಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದು ಹೌದು
ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕುಂತಾನ.
ಹೌದು.
ಗುರುವೇ ದೇವರಂತ ದುಡ್ಕೊಂಡವರಿಗೆ ಸಿಕ್ಕೇ ಸಿಗ್ತಾನ ಅಂತ ಹೇಳಿ ಹೋಗಿ ನಾ ಮೊದಲು.
ನಾವು ಹೇಳೋಣ ಈಕಿ ಬಂದಾಳ ಹೆಣ್ಮಗಳ
ಈಕೇನ್ ಮಗ ಏನಂತ ಹೇಳ್ತಾರ ಮಾಸ್ತರ್?
ತಾಯಿ ತಂದಿನ ದೇವರ ಆಕಾರ ಅಂತ ಹೇಳ್ತಾಳೆ.
ತಾಯಿ ತಂದಿನ ದೇವರ ಆಕಾರ ಅವ್ರು ಯಾವಾಗ ಹಿಂದಾಗಡೆ ದೇವರವ್ರು.
ಹೌದು
ಆದ್ರೆ ಪ್ರಥಮದಲ್ಲಿ ಒಬ್ಬ ದೇವರು ಬೇರೆ ಅದಾನಂತ ನಾ ಹೇಳಿ ಹೋಗೇನಿ ನಿನಗೆ.
ಹೌದು.
ಹೌದಲ್ವ?
ಹಾ,
ಯಾಕಂದ್ರ ಅದನ್ನ ಬಿಟ್ಟಾರ ನಮ್ಮ ತಾಯಿನ ದೇವರಂತ ನಡೆದಾರ ಮಾಸ್ತರ್.
ಅದನ್ನ ಬಿಟ್ಟು ಏನು ಮಾಡ್ಯಾರು? ಹೌದು ಹೌದು.
ಹಂದ್ಕೊಂಡ ಕೆಣಮಗಳ ಬಹಳ ಶಾಣೆ ಅದಾಳ.
ಶಾನೆ ಹೌದಲ್ಲ,
ಆದ್ರೆ ಕೆಲಸ ಯಾಕೋ ಬ್ಯಾರೆ ನಡಿಸಾಳ, ಅದು ಗುದುಮುರಿ ಹಿಡ್ದೈತಿ ಹೋಗಿ ನನಗೆ.
ಹೆಂಗಪ್ಪ?
ಯಾಕಂದ್ರೆ ಟೇಜಿನಾಗ ದಿನ ಬ್ಯಾರೆ ಬ್ಯಾರೆ ಮಾಡ್ತದ.
ಹೌದು,
ಬ್ಯಾರೆ ಊರಾಗ ಬ್ಯಾರೆ ನಡಿಸಾಳ ಕರೆ, ಇಲ್ಲಿ ಮೈಲಾರ ಗ್ರಾಮದಾಗ ಬಂದ್ ಯಾಕೋ ಡಬಲ್ ನಡಿಸಾಳ ನಾಟಕ.
ಡಬಲ್ ಗೇಮ್ ಹುಡ್ಯಾಡ್ತೇನ?
ಏ ಈ ನಾಟಕ ನನ್ನ ಮುಂದೆ ನಡೆಯಂಗಿಲ್ಲ, ಯಾರ ಮುಂದೆ ಅದು ಎಲ್ಲಾರ ಮುಂದೆ ನಡೆಸ್ಕರೆ, ಕನ್ನಡ ಲಕ್ಷ್ಮಣ ಮುಂದೆ ನಡೆಯಂಗಿಲ್ಲ ಅದು ನಾಟಕ.
ಹೌದು, ನಡೆಯಂಗಿಲ್ಲ. ಡಬಲ್ ಗೇಮ್ ಆಡಬೇಡ.
ಡಬಲ್ ಗೇಮ್ ಮಾಡಬೇಡ. ಏನಂತ ಬಂದಾರ ಈಗ ಮಾಸ್ತರ್?
ಏನಂತಪ್ಪ?
ಹರೋಯಿ ಅವರ ಏನು ಮಾಡ್ಯಾರ?
ಹಾ, ಹರಳಯ್ಯನವರು.
ಹರೋಯಿ ಅವರ ಸುದ್ದಿ ತಂದ ನೋಡು.
ಹೌದು,
ಯಾಕಂದ್ರ ನಾಟಕ ಹೋಗ್ಲಿ,
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕಂತ ತಾನ ಕೇಳ್ತಾ
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರೆಲ್ಲ ತಿಳಿಯೋದು ಅಂತ ಹೇಳ್ತಾಳ ತಾನ.
ಅರಿಯದೆ ತಾನ ಹೇಳಬೇಕಿ.
ಮತ್ತ ತಾನ ಯಾರದ ಹೇಳ್ತಾಳ ಮಾಸ್ತರ್.
ಕಲ್ಯಾಮಮ್ಮ ಹೇಳತ್ತ.
ಕೊಲ್ಯಾಣಮ್ಮ ಹೇಳತ್ತ, ನಂದೊಂದು ತೊಲಿ ಏನು ತೊಡಿದ, ನನ್ನ ತೊಡಿ ಚರ್ಮ ಶೀಳ್ರಿ, ನಿಮ್ಮ ತೊಡಿ ಚರ್ಮ ಶೀಳ್ರಿ, ಪಾದರಕ್ಷೆ ಮಾಡಿಕೊಡೋನು ಒಂದವತ್ತ.
ಹಾ, ಹೌದು
ನೋಡು ನಮ್ಮ ಎಷ್ಟು ಹೆಚ್ಚಿನ ಕೆಲ ಅಂತ ಹೇಳ್ತಾಳ ಈಕಿ.
ಹೌದು, ನಿಂದು ಒಬ್ಬಕ್ಕೆ.
ಏನ್ ನಿಮ್ಮ ಹೆಚ್ಚಿನ ಕೆಲ ಒಪ್ಕೋತನ ಕರೆಯಣ, ಅಲ್ಲಿ ಸುಲಭ ಚಪ್ಪಲ ಮಾಡಿದವ ಬೇಕಲ್ಲ.
ಹೌದು ಹೌದು
ಯಾವ ಮಾಡ್ಯಾನ?
ಚಪ್ಪಲ ಮಾಡಿದವ ಯಾರ?
ಯಾರ ನಿನ್ನ ತೊಗಲ ಸುಲದಾವ ಯಾರದಾರ ಅಲ್ಲಿ?
ಹರಳಯ್ಯನವರು ಸುಲೂರು.
ಹೌದಲ್ಲ?
ಹೌದು.
ಯಾಕಂದ್ರ ನಿನ್ನ ಬುದ್ಧಿ ಸುಲದ, ನಾವು ಹಂಗ ಸುಲದಿಲ್ಲ ಅವ.
ಹೌದು.
ಯಾಕಂದ್ರ ಸುಲ್ಯಾವ ಒಬ್ಬ ಬೇಕಲ್ಲಿ.
ಸುಲಾವ ಬಿದ್ರ ಅಲ್ಲಿ ಪಾದರಕ್ಷೆ ಆಕತಿ.
ನೋಡು, ಸುಲ್ಯಾವ ಒಬ್ಬ ಇದ್ದಾಗ ಪಾದರಕ್ಷೆ ಹೊಲ್ಯಾವ ಒಬ್ಬ ಇದ್ದಾಗ ಆಕೈತೆ ಅಲ್ಲಿ ತಗದು.
ಹೌದು.
ಮತ್ತ ಹಂಗ ತೊಗಲ ಕೊಟ್ಟಾಳ ನಡಿತೈತೆ ಅದೇನ?
ನಡೆಯಂಗಿಲ್ಲ.
ಹಂಗ ಆಗಂಗಿಲ್ಲ ಮಾಸ್ತರ್.
ಅವ್ರೇನ್ ಮಾಡು?
ಏನ್ ಮಾಡ್ಯಾರ್ರಿ ಅಲ್ಲಿ?
ಹರಳಯ್ಯನವರ ಭಕ್ತಿವಾನಿದ್ರು.
ಹೌದೌದ್ರಲ್ಲ?
ಬಸವಣ್ಣವ್ರಿಗೆ ನಡ್ಕೊತಿದ್ರು ಅವ್ರ.
ಆ ಬಸವಣ್ಣವ್ರಿಗೆ ನಡ್ಕೊತಿದ್ರು ಯಾರು? ಹರಳಯ್ಯ ಅವ್ರು.
ಹೌದು.
ನಡ್ಕೊಂಡಾಗ ಬಸವಣ್ಣವ್ರ ಹಾದ ನಡೆದಿದ್ರು. ಹರಳಯ್ಯ ಅವರ ಹಾದ್ಯಾಗ ಭೇಟಿ ಆದ್ರ ಮಾಸ್ತರ್.
ಬೇಟಗನ ಏನ್ ಮಾಡ್ರು?
ಭೇಟಾಗಲ್ಲ ಏನಂದ್ರ ಅವ್ರ?
ಏನಂದ್ರಪ್ಪ?
ಹರಳಯ್ಯ ಹೇಳ್ತಾನ, ಬಸವಣ್ಣ ಶರಣಪ್ಪ ನಾವು.
ಶಿವಾನುಭವ ಮಠಕ್ಕೆ ದಿನ ಬಸವಣ್ಣವರು ಹೋಗುತ್ತಿದ್ರು.
ಬಸವಣ್ಣವರು ಹೋಗ್ತಿದ್ರು.
ಹರಳಯ್ಯನ ಮುಂದೆ ನಿಂತ ಕೈ ಮುಗದ.
ಹರಳಯ್ಯ ಅವರು ಹಾದ್ಯಾಗ ನಿಂತ ಕೈ ಮುಗಿತಾನ ನಿಲ್ಲಿಸಿ.
ಹೌದು.
ನಿಲ್ಲಿಸಿದಾಗ ಏನಂತ ಹೇಳ್ತಾರ ಅವ್ರು ಹರಳಯ್ಯ ಅವರು?
ಹರಳಯ್ಯನ ಮುಂದೆ ನಿಂತ ಕೈ ಮುಗಿದು ಅವಾಗ ಹೇಳ್ತಾರೆ, ಕೈ ಮುಗ್ಯಾನ ಏನ್ ಹೇಳ್ತಾರೆ ಇವ್ರು ಹರಳಯ್ಯನವರು?
ಹೌದು ಹೌದ್ರಿ. ಏನಂತ ಹೇಳ್ತಾರ್ರಿ?
ನೀ ಯಾಕ ನೀವ್ಯಾಕ ಕೈ ಮುಗಿದ್ರಿ?
ಹೌದಲ್ಲ?
ನೀವು ಹೆಚ್ಚಿನವ್ರಿದ್ರಿ, ನನ್ನ ಕೈ ಮುಗಿಬೇಡ್ರಿ ಅಂತ ಹೇಳ್ತಾರೆ ನೀವು.
ಯಾರು ಹೇಳ್ತಾರ?
ನಿಮ್ಮ ಉಪಕಾರ ಯಾವಾಗ ನಾನು ತೀರುದಂತಾರೆ ಇವ್ರು ಹರಳಯ್ಯನವರ.
ಏನಂತ ಹೇಳ್ತಾರ ಮಾಸ್ತರ್?
ಅವ್ರು ನಮಸ್ಕಾರ ಮಾಡೋಣ ಹೊಳೆ.
ಹರಳಯ್ಯ ಅವರ ಶರಣಪ್ಪ ಅಠ ಅನ್ನೋದಕ್ಕೆ ಅವ್ರೇನು ಹೇಳ್ತಾರ?
ಶರಣ ಶರಣಾರ್ಥಿ ಹರಳಯ್ಯ ಅಂದ್ರು.
ಶರಣೋ ಶರಣಾರ್ಥಿ ಹರಳಯ್ಯ ಅಂದ ಬಿಟ್ರ ಅವ್ರು.
ಹೌದು, ಈಗ ತಂದಾಳ.
ಅಂದಾಗ ಹರಳಯ್ಯ ಅವ್ರಿಗೆ ಚಿಂತೆ ಬಿತ್ತ ಅಲ್ಲಿ.
ಹಾ,
ಅಲ್ಲಿ ಡಬಲ್ ನಮಸ್ಕಾರ ಆಗ್ಯಾವ ನೋಡು ನಿಮ್ಮ ಅಂತ ಹೇಳ್ತಾರೆ. ಈಗ ಅಲ್ಲೇ ನಿಮ್ಮವ್ವ
ನಿನ್ನ ಗಂಡ ಕೂಸ ಒಂದು ಹುಡುತೈತೆ ಅಂತ ಹೇಳ್ರಿ ಆ ಟೈಮ್ದಾಗ.
ಅಲ್ಲೇನು ಇವ್ರ ಅವ್ವ ಬಂದಾಳ ಮಾಸ್ತರ?
ಇಲ್ಲ ಇಲ್ಲ.
ನಮ್ಮವ್ರ ಗಂಡ ಮಕ್ಕಳು ಅದಾರ ಅಲ್ಲಿ ಇಬ್ರು.
ಹೌದು.
ಅವ್ರು ಮಾಡ್ಯಾರ ಡಬಲ್ ನಮಸ್ಕಾರ.
ಹಾ,
ಅಲ್ಲಿ ಏನಾರ ನಿಮ್ಮ ಅವ್ವನ ತಗದಿದ್ರ ಅಟ್ಟ ಹೇಳ ಮಾತ ಅಲ್ಲಿ ಇಲ್ಲ, ಅಲ್ಲಿ ನಿಮ್ಮ ಅವ್ವನ ತಗದು.
ಆಯ್ಲೆ ನೀನು ಪಾದರಕ್ಷಿ ಹೋಗಲ್ಲಿ.
ಹೌದಲ್ವಾ?
ಹೌದು.
ಯಾಕಂದ್ರ ಅವಾಗ ಡಬಲ್ ನಮಸ್ಕಾರ ಆದಾಗ ಹರಳಯ್ಯ ಅವ್ರಿಗೆ ಚಿಂತೆ ಬಿದ್ದೈತೆ ಅಲ್ಲಿ.
ಹೌದು.
ಬಿದ್ದಾಗಿನ ಏನ್ ಮಾಡೋಣ ಅಂತೇಳಿ ಚಿಂತ್ಯಾಗ ಮನೆಗೆ ಬರೋದ್ರೊಳಗ ಬಂದ ಒಂದು ತವಾದಲ್ಲಿ ಏನ್ ಮಾಡ್ರಿ ಅಂದ್ರ ಮನಿ ಮನಿ ಮೂಲ್ಯಾಗ ಕೂತು ಬಿಟ್ಟಿದ್ರ ಮಾಸ್ತರ್.
ಹಾ, ಹೌದು.
ಕೂತಾಗಿ ಏನ್ ಮಾಡ್ತಾಳ ಹೆಂಡತಿ ಬಂದ ಶರಣನ್ ಬಂದ ಕೇಳ್ತಾಳ, ಯಾಕ್ರಿ ಹಿಂಗ್ಯಾಕ್ ಕೂತಾರ ಅಂತ ಕೇಳ್ತಾಳ.
ಏನ್ ಮಾಡಿದ್ರು? ಹೌದು, ಬಸವಣ್ಣವ್ರನ್ನ
ಅವಾಗ ಏನ್ ಮಾಡಿನ ಬಸವಣ್ಣನ ಶರಣ ಮಾಡಿನಿ, ಅವ ಶರಣಪ್ಪ ಶರಣಾರ್ಥಿ ಅಂದ ಹೋಗ್ಯಾನ.
ಅವ್ರ ಉಪಕಾರ ಹೆಂಗ ತೀರುದು ನಮಗಂತಂದ್ರು.
ಅವ ಡಬಲ್ ನಮಸ್ಕಾರ ನನಗ ಮಾಡಿ ಹೋಗ್ಯಾನು, ಅವನ ನಮಸ್ಕಾರ ತೀರ್ಸ್ಬೇಕಾದ್ರೆ ಹೆಂಗ ಮಾಡ್ಲಿ ಅಂತ ಚಿಂತೆ ಮಾಡತ್ತ ನೀ ಅಂತ ಹೇಳ್ತಾನ ಅವ ಹರಳಯ್ಯ. ಅವ ಹರಳಯ್ಯ ಹೇಳ್ದಾಗ ಈಕ ಏನ್ ಹೇಳ್ತಾಳ ಶರಣಮ್ಮ?
ಹೌದು. ಏನ್ ಹೇಳ್ತಾರು?
ಅಷ್ಟ್ಯಾಕೆ ಚಿಂತೆ ಮಾಡ್ತೀರಿ, ನಂದು ತೊಗಲ ತೆಗಿರಿ, ನಿಮ್ದು ತೊಗಲ ತಕ್ಕೋರಿ, ಬಲದೋಳಿದ ನಿಮ್ಮದು ತೆಗಿರಿ, ಎಡದೋಳಿದ ನಮ್ಮದು ತೆಗಿರಿ, ತಗದ ಚಪ್ಪಲ ಹೊಲದ ಶರಣರಿಗೆ ತೊಡಸ್ರಿ, ಅವಾಗ ನಿಮ್ಮದು ಮುಡ್ತೈತೆ ಅಂದ್ಬಿಟ್ರು ಈಕ.
ಹಾ, ತಗದ. ಹಾ,
ಅವಾಗ
ಅವಾಗ ಪಾದರಕ್ಷಿ ಮಾಡ್ಕೊಂಡು ಹರಳಯ್ಯನವ್ರು ಹೋದ್ರು.
ಹರಳಯ್ಯ ಅವರ ಪಾದರಕ್ಷೆ ಮಾಡ್ಕೊಂಡ ಅನುಭವ ಮಠಕ್ಕೆ ಹೋದಾಗ ಅವಾಗ ಏನು ನಡೆದತ್ತಂದ್ರ ಮಾಸ್ತರ ಅನುಭವ ಮಠಕ್ಕೆ ಹೋಗಿ ನಿಲ್ಲುದ್ರ ಒಳಗಾಗಿ ಒಳಗ ಪೂಜೆ ನಡೆದತ್ತ.
ಏನ್ ಮಾಡಿದ್ರು? ಹೌದು.
ನಡೆದಾಗ ಏನಾತ,
ಅಲ್ಲಿ ಶರಣರೆಲ್ಲ ಕೂಡ್ರ.
ಎಲ್ಲಾರು ಶರಣರು ಕೂಡಿದ್ರು. ಅದನ್ನು ನೋಡಿ ಹರಳಯ್ಯ ಅಲ್ಲೇ ಬಗಲದಾಗ ನಿಂತ ಮಾಸ್ತರ್.
ಏನಂತಾರವ್ರ?
ಬಾಗಲದಾಗ ನಿಂತು ಏನಂತ ಹೇಳ್ತಾನಂದ್ರ,
ನಾವು ಕೀಳು ಜಾತಿ ಅವ್ರ,
ಕೀಳು ಜಾತಿ ಅವ್ರ ಹೆಂಗಿಲ್ಲ ಬಸವಣ್ಣ ನಮಗ ದೊರೆತಾನು, ಇಲ್ಲಿ ದೊರೆಯಂಗಿಲ್ಲ.
ಇಲ್ಲಿ ದೊರೆಯಂಗಿಲ್ಲ.
ಶರಣರೆಲ್ಲ ಬಹಳ ಮಂದಿ ಕೂಡ್ಯಾರ ಇಲ್ಲಿ.
ಮುಟ್ಟಿ ಅಂದಾರ ಅಂದ್ರ ಹಿಂದಕ್ಕೆ ನಿಂತು ಬಿಟ್ರು.
ಹಿಂದ ಸರದ ನಿಂತು ಏನು ಮಾಡ್ತಾರಂದ್ರ ಅಲ್ಲೇ ಮಾಸ್ತರ್ ಅಲ್ಲೇ ಏನ್ ಮಾಡ್ತಾರ ಅವ್ರ?
ಹಾ, ಏನ್ ಮಾಡ್ರು? ಬಸವಣ್ಣ ಅವ್ರನ್ನ ಕರೆದ, ಬಸವಣ್ಣ ಅವ್ರನ್ನ ಕರೆದ ಇವು ಪಾದರಕ್ಷೆ ಕೊಡಾಕು ಹಾದ್ರು.
ಹೌದ್ ಹೌದ್ರಿ, ಹೌದ್ ಹೌದು. ಹರಳಯ್ಯ ಅವರು ಕೊಡಾಕ್ ಹೋಗ್ತಾರಲ್ಲ,
ಹೋಗುರೊಟ್ಟಿಗೆ ಏನ್ ಮಾಡ್ರು ಬಸವಣ್ಣ ಅವ್ರ?
ಏನ್ ಮಾಡ್ತಾರ ಅಲ್ಲಿ?
ಹರಳಯ್ಯ ಈ ಪಾದರಕ್ಷೆ ನಮಗ್ ಸಲ್ಲುದಲ್ಲ ಅಂದವ್ರನ್ನ ಎಷ್ಟು ಚಂದ ಮಾಡಿ ಅಂದವ್ರನ್ನ ತಲೆ ಮೇಲೆ ಇಟ್ಕೊಂಡು ಕುಣಿದಾಡಕತ್ರು.
ಹೌದ್ ಹೌದ್ರಲ್ಲ, ಹೌದ್ ಹೌದು, ಕರೆ ಐತ್ರಲ್ಲ ಮಾಸ್ತರ.
ಅಂದ್ರ ಭಕ್ತಿ ಇದ್ದದಲ್ಲಿ ಹರಳಯ್ಯನವ್ರಿದ್ದಕ್ಕ ಭಕ್ತಿ ಇತ್ತು, ಅವರು ಕುಣಿದಾಡಕತ್ತಾನ.
ಹೌದ್ ಹೌದು,
ಮತ್ತೆ ತಪ್ಪಾತಂದವನ ಅವ ಪಾದರಕ್ಷೆ ಕಸ್ಕೊಂಡ ಇವನು ಹೋಗಿ ಮನ್ಯಾಗ ಪೂಜೆ ಮಾಡ್ರಂತ ಹೇಳಿದ.
ಕರೆ ಐತ್ರಲ್ಲ. ಹೇಳಿದಾಗ
ಗಂಡ ಹೆಂಡತಿ ಕೂಡಿ ಬರ್ತಿದ್ರ
ಗಂಡ ಹೆಂಡತಿ ಇಬ್ರು ಕೂಡಿ ಬರುದ್ರೊಳಗ ಏನಾಗಿತ್ತಲ್ಲಿ ಮಾಸ್ತರ?
ಇದು ಹೇಳ್ತದ ನೋಡ್ ಮಂಗ್ಯ,
ಹ್ಞೂ, ಈಕೆ ಏನಂತ ಹೇಳ್ತಾಳ ಮಾಸ್ತರ?
ನಮ್ಮಂತ ಮಗು ವರ್ಷ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ, ಕರೆ ಐತಲ್ಲ.
ಆ
ನಮ್ಮಂತ ಮಗು ವರ್ಷ ಇದ್ದತ್ತ.
ಹೇಳ್ತಾಳಕಿ
ಮಧು ವರ್ಷ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ದ ಇವ್ ಎಷ್ಟು ಚಂದ ಮಾಡಿದ ಹರಳಯ್ಯ ಪಾದರಕ್ಷಿ.
ಕಲ್ಯಾಣದಲ್ಲಿ ಪುಂಡಾಟಿಕೆ ನಡೆದತ್ತ ಒಂದು ಮೊದಲಾಗಿ.
ಹೌದು,
ನಡೆದಾಗ ಅವ ಹಾದಿ ಕೂಡಿ ಬರುವಾಗ ಇವರು ಪಾದರಕ್ಷೆ ನೋಡಿ ಅದರ ಮ್ಯಾಲ ಆಸೆ ಆತ ಒಂದ.
ಹಾ, ಆಸೆ ಮಾಡಿ ಕಸದ ಮೆಟ್ಟುಕೊಂಡ ದನದನ ಉರಿ ಹಚ್ಚಿ ಬಿಟ್ಟಿತ್ತು.
ಹೌದೌದ್ರಿ, ಕರೆ ಐತ್ರಲ್ಲ. ಯಾಕಂದ್ರ ಆ ಪಾದದಲ್ಲಿ ಅಷ್ಟು ಶಕ್ತಿ ಇತ್ತು.
ಹಾ, ಎತ್ತ
ಯಾಕಂದ್ರ ಹರಳಯ್ಯ ಅವ್ರ ಅಷ್ಟು ಭಕ್ತಿ ಇತ್ತು ಮಾಡಿದ್ರ ಅವ್ರನ್ನ ಪಾದರಕ್ಷೆ ಅದರ ಸಂಬಂಧ ಭಕ್ತಿ ಇಟ್ಟಾರಲ್ಲಿ ಅವ್ರು.
ಹೌದು, ಬಸವಣ್ಣವ್ರ ಮೇಲೆ ಭಕ್ತಿ ಇತ್ತು, ಅಲ್ಲಿ ಆಗೈತಿ.
ಹೌದು, ಅಲ್ಲಿ ಆಗೈತಿ.
ಈಗ ಬಂದ ಮತ್ತೆ ಬ್ಯಾರೆ
ಓ, ಈಕೆ ಹಾದಿ ಬ್ಯಾರೆ ತಂದಾಳ ಮಾಸ್ತರ್,
ಬ್ಯಾರೆ ಐತಿ. ಮುಂದೆ ಹಾಡು ನಡೀಲಿ ನಟ್.
ಈಕೆ ಹಾದಿ ಬ್ಯಾರೆ ಐತಿ.
ಹಾ,
ಅದಕ್ಕ ಏನೇನು ಹೇಳ್ತಾಳ ಮಾಸ್ತರ್?
ಏನ್ ಹೇಳ್ತಾರು?
ಏ ಬಾಳ ಬಾಳ ಕೇಳ್ಯಾಳ.
ಹಾ, ತಾಯಿ ತಂದಿ ತಾಯಿ ತಂದಿ ಸೇವಾ ಮಾಡ ಮಾಡ್ತಿದ್ದ ಶ್ರವಣ ಕುಮಾರ.
ಕೇಳ್ಯಾಳ ಅಂದ್ರ ಹ ಶ್ರವಣ ಕುಮಾರಂದ ಕೇಳ್ಯಾಳು.
ಮತ್ ಹೊಳ್ಳಿ ಭಜನಾದಟ್ಟು ತೆಗಿತಾಳ ಒಳಗ.
ಹ ಗಣಪತಿದ ಕೇಳ್ಯಾಳ.
ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬಿಹಾರ ಹುಚ್ಚಪ್ಪಗಳ ಅಂತ ಹೇಳ್ತಾನ.
ಹೌದ್, ಹೇಳ್ತಾಳ. ನಡಬಾರಕ್ ಅದನ್ನು ಒಮ್ಮೆ ತೆಗದಾಳ.
ಅದನ್ನು ಒಂದು ಹೋಗ್ಸತಾಳ.
ಹ್ಞೂ, ಎಲ್ಲ ಹೊಗಸಾಕ್ ಹಚ್ಚಾಳ ಮಾಸ್ತರ್.
ಇಲ್ಲಿ ಬಸ್ ಸ್ಟ್ಯಾಂಡ್ ಕೇಳಿ ಹೋಗ್ತಾಳ, ಇನ್ನ ತಿಳಿದಲಾಗಿವು.
ತಿಳಿದಲ್ಲ ತಿಳಿದಲ್ಲ. ಮತ್ತ ಹಾದಿ ಒಳಗ ಮೂರ್ ಹಾದಿ ಅದಾವ, ಆ ಮೂರ್ ಹಾದಿ ಯಾವತ್ತ ಕೇಳ್ಯಾಳ.
ನಮಸ್ಕಾರ ಕೇಳ್ತಾಳ.
ನಮಸ್ಕಾರ ಯಾರ್ಯಾರ ಮಾಡ್ಯಾರ ಅವನು ಕೇಳ್ತಾಳ.
ಹೌದು, ಶ್ರವಣ ಕುಮಾರ ತಾಯಿ ತಂದಿನ ತಗೊಂಡ ಕಾಯಿಸಿಗೆ ಹೋಗೋ ಟೈಮ್ದಾಗ
ಏನು ಒಂದು ಕೇಳ್ತಾಳ, ಯಾರು ಕೇಳ್ತಾಳ ಮಾಸ್ತರ್? ಹಾ, ಏನ್ ಕೇಳ್ತಾಳು?
ಅಲ್ಲಿ ಯಾರವನ ಬಾಂಡೆ ಉಗಿದ್ರು, ಅಲ್ಲಿ ಯಾರು ಶ್ರಾಪ ಆತು ಅವನು ಮರಣ ಆಗ್ಬೇಕಾದ್ರೆ ಏನ್ ಕಾರಣ ಅಂತ ಕೇಳ್ತಾನ.
ಹೌದ್ ಹೌದ್, ಕೇಳಲ್ಲ ಮಾಸ್ತರ್.
ಹೌದಿಲ್ಲ?
ಶ್ರವಣ ಕುಮಾರ ತಾಯಿ ತಂದೆನ ಕರ್ಕೊಂಡು ಕಾಶಿಗೆ ನಡೆದಾಗ ಏನ್ ಮಾಡ್ತಿದ್ದಂದ್ರ, ದಾರಿ ಒಳಗೆ ನಡೆದಾಗ ಕಾರ್ ಆಡ್ಯಾಡದಾಗ ಹೋಗ್ತಿದ್ದ ಮಾಸ್ತರ.
ಏನಾಗಿತ್ತು? ಹೌದು
ಹೋಗೋ ಟೈಮ್ದಾಗ ತಾಯಿ ತಂದೆಗೆ ನೀರಡಿಕೆ ಆತ. ಆ ಟೈಮ್ದಾಗ ನೀರಡಿಕೆ ಆದಾಗ ಏನ್ ಹೇಳ್ತಾರ ಮಗಗ ಶ್ರವಣ ಕುಮಾರಗ, ಅಪ್ಪ ನಮಗ ನೀರಡಿಕೆ ಆಗೈತು ಅಂದ್ಬಿಟ್ರಿ ಇವ್ರು ಇಬ್ರು.
ಹೌದು ಏನ್ ಹೇಳಿತ್ತಮ್ಮ? ಹೌದು.
ಅಂದಾಗ ಏನ್ ಮಾಡ್ತಾನ ಶ್ರವಣ ಕುಮಾರ?
ಏನ್ ಮಾಡ್ರು?
ಶ್ರವಣ ಸರವಣ ನದಿ ಇತ್ತಲ್ಲಿ.
ಹೌದು.
ನದಿ ಇದ್ದಾಗ ಏನ್ ಮಾಡ್ತಾನಂದ್ರ ಅಲ್ಲೇ ಇಬ್ರು ಮಂದಿನ ಅಲ್ಲೇ ಕುಣಿಸಿ ನದಿಗೆ ನೀರ್ ತರಾಕ್ ಹೋದ ಮಾಸ್ತರ್.
ಕುಣಿಸಿ ಸತ್ರಾಣಿಗೆ ತಗೊಂಡು ಬುಡು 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 ಸಪ್ಪಳ ನಡೆದಂತ ಅಲ್ಲಿ.
ಸತ್ರಾಣಿಗೆ ತಗೊಂಡು ಹೋದಾಗ ಏನಾತವಾಗ
ಹಾ, ಆ ಕೆರೆ ಒಳಗೆ ತುಂಬಾಕ್ ಹೋದ.
ಆ ಕೆರೆ ಒಳಗ ತುಂಬುವಾಗ ಅಲ್ಲಿ ಏನ್ ಮಾಡಿದಂದ್ರ ದಶರಥ ರಾಜ ಬಂದಿದ್ದ ಅಲ್ಲಿ ಬ್ಯಾಟಿ ಆಡುತ್ತ ಬಂದಿದ್ದ.
ಬ್ಯಾಡ್ಡೆ ಆಡುತ್ತ. ಹೌದು.
ಬಂದಾಗ ಇವ್ ಏನ್ ಮಾಡ್ತದ ಶ್ರವಣ ಕುಮಾರ?
ಏನ್ ಮಾಡ್ತಿದ?
ಪತ್ರಾಣಿಗೆ ತಗೊಂಡು ನೀರು ತುಂಬುತ್ತಿದ್ದ. ಅದು ಏನಾತಂದ್ರ ಸಪ್ಪಳ ಆತ ಮಾಸ್ತರ್. ಬುಡು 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 ಸಪ್ಪಳ ಆದಾಗ
ಬುಡು ಬುಡು ಸಪ್ಪಳಾಗಣ ಏನ್ ಮಾಡ್ರು?
ಅವ ಏನ್ ಮಾಡಿದ ದಶರಥ ರಾಜ?
ಹಾ,
ಯಾವ ವಿದ್ಯೆ ಕಲಿತದ ಮಾಸ್ತರ್ ಅವ?
ಯಾವ ವಿದ್ಯೆ ಕಲ್ತಿದ?
ಸಪ್ತವಿಧಿ.
ಹೌದು.
ಸಪ್ತವಿಧಿ ಕಲಿತಿದ್ದವ ಮಾಸ್ತರ್.
ಹಾ,
ಯಾಕಂದ್ರ ಎಲ್ಲಿ ಬರೇ ಸಪ್ಪಳ ನೋಡ್ರ ಬಾಣ ಉಗಿತಿದ್ದವ.
ಹೌದು.
ಸಪ್ಪಳ ಎಲ್ಲಿ ಕಾಣ್ತಿದ್ಲ ಅಲ್ಲಿ ಬಾಣ ಉಗಿಯುವಂತ ವಿದ್ಯೆ ಕಲಿತಿದ್ದವ.
ಅವಾಗ ಶ್ರವಣ ಕುಮಾರ ನೀರು ತುಂಬುವಾಗ ಏನಾಯ್ತು?
ನೀರು ತುಂಬುವಾಗ ಬುಡು ಬುಡು ಸಪ್ಪಳ ಆತು. ಏನ್ ಮಾಡಿದವ ದಶರಥ ರಾಜ?
ಇದು ಯಾವುದೋ ಮಿಕ ಬಂದೈತಿ.
ನಿಖಾ ಬಂದೈತೆ ಅಂತ ಹೇಳಿ ಹೊಡೆದು ಬಿಟ್ಟ ಮಾಸ್ತರ ಬಾಣ.
ಹೌದು. ಶ್ರವಣ ಕುಮಾರ
ಬಾಣ ಹೊಡೆದಾಗ ಶ್ರವಣ ಕುಮಾರ್ ಏನ್ ಮಾಡ್ತಾನ?
ಏನ್ ಮಾಡಿದ?
ಅವಾಗ ನರಳಾಟ ಚಾಲು ಆತ ಮಾಸ್ತರ ಶ್ರವಣ ಕುಮಾರನ್.
ಓಡಿ ಹೋಗಿ ನೋಡ್ರೊಟ್ಟಿಗೆ ಏನಾಗಿತ್ತು?
ದಶರಥ ರಾಜ ಓಡಿ ಹೋಗಿ ನೋಡುದ್ರ ಒಳಗಾಗಿ ಏನಾಗಿತ್ತಂದ್ರ ಬಾಣ ಎದ್ಯಾಗ ನಟ್ಟ ಇವ್ ಏನು ಮಾಡಿದ ಶ್ರವಣ ಕುಮಾರ ನೆಲಕ್ಕೆ ಬಿದ್ದು ಬಿಟ್ಟದ ಮಾಸ್ತರ್.
ಹಾ, ಹೌದು. ಅವಾಗ ಏನಾಯ್ತು? ಗುರುತು ಆಯ್ತ.
ಅವಾಗ ಗುರುತ್ ಹತ್ತಿ ಏನಂತ ಕೇಳ್ತಾನ?
ಏನಂತ ಕೇಳ್ತಾನ?
ನೋಡಪ್ಪ, ನನ್ನ ಕಡೆ ತಪ್ಪಾಗೈತಿ, ಯಾವುದೋ ಪ್ರಾಣಿ ಬಂದೈತಿ ಅಂತ ನಿನ್ನ ಹೊಡೆದನಿ, ನನ್ನ ಕಡೆ ತಪ್ಪಾಗೈತೆ ಶ್ರವಣ ಅಂದವ.
ಹಳೆಯ ಇದ್ದವ. ಹೌದು.
ಅಂದಾಗ ಇರ್ಲ್ರಿ, ಆದ್ರ ಆಗುವತಕ್ಕ ತಪ್ಪ, ನಮ್ಮ ತಾಯಿ ತಂದೆಗೆ ನೀರಡಿಕೆ ಆಗೈತಿ, ಮೊದಲು ಹೋಗಿ ನೀರು ಕೊಡೋಗ್ರ ಅಂದ.
ಹೌದು.
ಯಾರಿಗೆ? ತಾಯಿ ತಂದೆಗೆ.
ಹೌದು.
ನನ್ನ ಪ್ರಾಣ ಹೋದ್ರ ಹೋಗ್ಲಿ ಕರೆ, ನಮ್ಮ ತಾಯಿ ತಂದೆದ ಮೊದಲು ನೀರು ಕೊಡೋಗ್ರಿ ಅಂದಾಗ ನೀವ್ ಏನ್ ಮಾಡ್ತಾನ ದಶರಥ ರಾಜ?
ಅಂದಾಗ ಏನ್ ಮಾಡ್ರು? ಏನ್ ಮಾಡ್ರು?
ನೀರು ತಗೊಂಡು ಹೋಗಿ ಅವ್ರ ಮುಂದೆ ನಿಂತಾಗ ಮಾಸ್ತರ್ ಗಪ್ಪ ನಿಂತ ಕೇಳ್ತಾರ, ನೀರು ಕುಡೀರಿ ಅಂತ ಹೇಳಲಿಲ್ಲ, ಏನೂ ಹೇಳಲಿಲ್ಲ.
ಗಪ್ಪ ನಿಂತು ಹೋಗಿ ಏನ್ ಹೇಳಿದ? ಯಾಕೆ ಬಾತಮ್ಮ,
ಮುಂದೆ ನಿಂತಾಗ ಏನಂತ ಕೇಳ್ತಾರ ತಾಯಿ ತಂದಿ?
ಯಾಕೆ ಮಾತಾಡಬಲ್ಲಿ?
ಯಾಕ ತಮ್ಮ ಏನಾಗೈತಿ ನಿನಗ, ಯಾಕೆ ಮಾತಾಡವಲ್ಲಪ್ಪ ನನ್ನ ಜೋಡಿ ಅಂದ್ರ ಅವ್ರು.
ಹಾ, ಹೌದು.
ಅಂದಾಗ ಏನ್ ಹೇಳ್ತಾನೆ ಇವ ದಶರಥ ರಾಜ ಇದ್ದಲ್ಲಿ?
ಏನ್ ಹೇಳಿದ್ರು?
ಏನಂತ ಹೇಳ್ತಾನ? ಇಲ್ರಿ ನನ್ನ ಕಡೆ ತಪ್ಪಾಗೈತಿ, ಶ್ರವಣ ಕುಮಾರ ನಾ ಹೊಡೆದೇನಿ, ನನಗ ಗೊತ್ತಾಗಿಲ್ರಿ ಹೊಡೆದೇನಿ ಅಂತ ಹೇಳಿದೆವು.
ಹೌದು. ಹೌದು.
ಅಂದಾಗ ಏನಂತಾರ ಅವ್ರು?
ಏನ್ ಹೇಳಿದವಾಗ?
ಏನಂತ ಹೇಳ್ತಾರ ಅಂದ್ರ, ಯಾಕಂದ್ರ ನನ್ನ ಮಗನ ನೀ ಯಾವಾಗ ಹೊಡೆದ ಅಂದ ಬಳಕ ಗೊತ್ತಿದ್ದ ಹೊಡೆದ, ಗೊತ್ತ ಇರ್ಲಾರ್ದ ಹೊಡೆದಿ,
ಹಾ, ಹಾ, ಮುಂದೆ ನಿನಗೆ ನಾಲ್ಕು ಮಂದಿ ಮಕ್ಕಳಕ್ಕಾರು.
ಮುಂದೆ ನಿನಗ ನಾಲ್ಕು ಮಂದಿ ಮಕ್ಕಳ ಆಕಾರ, ನಿಂದ ಹಿಂಗ ಆಗಲಿ ಅಂತ ಹೇಳಿ ಶ್ರಾಪ್ ಕೊಟ್ರ ಅವ್ರು.
ಹಾ,
ಯಾರ? ಶ್ರವಣ ಕುಮಾರನ ತಾಯಿ ತಂದೆ
ಯಾರ್ಯಾರವ್ರು? ಧರಣಿ ಕೇಶವ
ಧರಣಿ ಕೇಶವ ಶ್ರಾಪ ಕೊಟ್ಟಾಗ ಅವ ಏನ್ ಮಾಡ್ತಾರ?
ದಶರಥ ರಾಜನ ಅಕ್ಕ ಮತ್ತು ಮಾವ ಇದ್ರ ಅವ್ರ ಧರಣಿ ಕೇಶವ.
ಅವ್ರ ಇದ್ರ ಮಾಸ್ತರ. ಅವಾಗ ಏನಾತ ಅಲ್ಲಿ ಇಷ್ಟು ಯಾವಾಗ ಅಂದ್ಬಿಟ್ಟ ಏನಾತ ಅವ್ರ ಇಬ್ರು?
ಹಾ, ಹಾ, ಏನ್ ಮಾಡ್ರು?
ಧರಣಿ ಕೇಶವ ಸಾವಾದ್ರ ಮಾಸ್ತರ.
ಹೌದು.
ಯಾಕಂದ್ರ ನನ್ನ ಮಗನ ನೀ ಯಾವಾಗ ಕೊಂದದ ಅಂದ್ಮೇಲೆ ತನ್ನ ಮಗನ ಚಿಂತ್ಯಾಗ ಅವರು ಅಲ್ಲೇ ಮುತ್ತು ಮೃತ ಪಟ್ರು.
ಹಾ. ಹೌದು.
ಯಾಕಂದ್ರ ಅವ ತಂದದ ನೀರು ಸುದಿ ಕುಡಿಲಿಲ್ಲ ಅವ್ರು.
ಕುಡಿಲಿಲ್ಲ.
ಯಾಕಂದ್ರ ಮಗನ ಮೇಲೆ ಅಷ್ಟು ನಿಷ್ಠೆಯಿಂದ ದುಡ್ಕೋತಿದ್ರ ಅವ್ರ ಮಗಗ.
ಹಾ.
ಮಗನ ಮೇಲೆ ಅಷ್ಟು ಪ್ರೇಮ ಇದ್ರ.
ಹೌದು.
ಮಗ ಯಾವಾಗ ಸತ್ತ ನಂಬುದು ಮಾತು ಕೇಳಿದ್ಬಿಟ್ಲ ಇಬ್ರು ಮಂದಿ ಸಾವಾಗಿತ್ತಲ್ಲಿ.
ಹೌದು.
ಆದ್ರೆ ಇನ್ನೊಂದು ಪ್ರಶ್ನೆ ಕೇಳ್ತಾಳ ಮಾಸ್ತರ್ ಇದ್ರಾಗ.
ಏನಪ್ಪ?
ಶ್ರವಣ ಕುಮಾರ ಮತ್ ಧರಣಿ ಮತ್ತು ಕೇಶವ ಅವ್ರೇನು ಹುಟ್ಟ ಕುರುಡಿದ್ರು ಏನು ನಡಬಾರಕ ಕುರುಡರಾಗ್ಯಾರ ಅಂತ ಕೇಳ್ಯಾಳ ಮಾಸ್ತರ್.
ಹಾ. ಹೌದು, ಹೆಂಗಾಗ್ಯಾರಪ್ಪ?
ಯಾರ ಕೇಳ್ತಾರ ಮಾಸ್ತರ್?
ಈ ಮಾದೇವಿ ಕೇಳತ್ತಾಳ.
ಏ ಮಾದೇವಿ ಕೇಳಂಗಿಲ್ಲ.
ಹಾ.
ಆಕೆ ಸೂರ್ಯನಕ್ಕೆ ಬಂದಾಳ ನೋಡು.
ಬಸ್ ಪಾಡದಕ್ಕಿ.
ಹ್ಞೂ, ಆಕೆ ಬದ್ನಿಕಾಯಿ ಮಾರಿ ಮಾಡ್ಕೊಂಡು ಆಕೆ ಕೇಳಕತ್ತಾಳ ಅದನ್ನ.
ಹಾ. ಏನಂತ?
ಅವ್ರೇನು ಹುಟ್ಟ ಕುರುಡರಿದ್ರು ಹಿಂದಾಗಡೆ ಕುಡ್ರಾಗ್ಯಾರ ಅಂತ ಕೇಳ್ಯಾಳ.
ಹೌದು.
ಹೇಳ್ತಾನ ತಗೋ ನಿನಗೆ. ಯಾಕಂದ್ರ ಅವ್ರು ಹುಟ್ಟ ಕುರುಡರಿದ್ರ ಅವ್ರು.
ಹೌದು.
ಹುಟ್ಟ ಕುರುಡರಿದ್ರೆ ಅದನ್ನ ಕೇಳ ಮಾಸ್ತರ್.
ಹಾ. ಹೌದು.
ನಡಬಾರಕ ಬಂದ ಕುಡ್ಡಾಗ್ಯಾರ ಹೆಂಗ ಅಂತ ಕೇಳ್ತಾರ.
ಹೌದು.
ಬಾಳ ಶಾಣೆ ಅದಾಳ ಮಾಸ್ತರ್.
ಹಾ.
ದಿನ ಈಕಿದ ಬ್ಯಾರೆ ಐತೆ ನೋಡಕ್ಕೆ ನಡಿಲಿ ಒಂದಿಟ.
ಹಾ.